ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಸ್ವಲ್ಪನಾದ್ರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ಮನೇಲೇ ಗರಂ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ಮನೇಲಿರೋ ಪದಾರ್ಥವನ್ನು ಬಳಸಿ ಈಸಿಯಾಗಿ ಗರಂ ಮಸಾಲವನ್ನು ಮಾಡ್ಕೋಬೋದು. ಹಾಗೆ ಪ್ರತಿದಿನ ನಾಲ್ಕರಿಂದ ಐದು ಬಾದಾಮಿಯನ್ನು ನೈಟ್ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆಯನ್ನು ತೆಗೆದು ಉಪಯೋಗಿಸೋದ್ರಿಂದ ಕೂದಲಿಗೆ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಇದು ತುಂಬಾ ಸಹಾಯ ಮಾಡುತ್ತೆ. ಬನ್ನಿ ಇವಾಗ ಗರಂ ಮಸಾಲವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೂರು ಇಂಚು ಚಕ್ಕೆ, ಎರಡು ಸ್ಪೂನ್ ಕಾಳುಮೆಣಸು, ಹದಿನೈದು ಲವಂಗ, ಹತ್ತು ಏಲಕ್ಕಿ, ಎಂಟು ಮರಾಠಿ ಮೊಗ್ಗು, ಒಂದು ಜಾಯಿಕಾಯಿ ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಎರಡು ಸ್ಟಾರ್ ಫ್ಲವರ್, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು, ಜಾಯಿಪತ್ರೆ ಮೂರು, ಧನ್ಯ ಐದು ಸ್ಪೂನ್, ಗುಂಟೂರು ಮೆಣಸಿನಕಾಯಿ ಆರು, ಒಂದು ಸ್ಪೂನ್ ಕಲ್ಲುವ್ವ, ನಾಲ್ಕು ಪಲಾವ್ ಎಲೆ. ಇವೆಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು. ನಂತರ ಒಂದು ಬಾಣಲಿಗೆ ಚಕ್ಕೆ, ಎರಡು ಸ್ಪೂನ್ ಕಾಳುಮೆಣಸು, ಎರಡು ಸ್ಪೂನ್ ಕಾಳುಮೆಣಸು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಅಥವಾ ಎಲ್ಲವನ್ನು ಒಂದೇ ಸಲ ಸೇರಿಸಿ ಬೇಕಾದ್ರೂ ಹುರ್ಕೋಬೋದು. ನಂತರ ಲವಂಗ, ಹತ್ತು ಏಲಕ್ಕಿ ಇವುಗಳನ್ನು ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು. ನಂತರ ಮರಾಠ ಮೊಗ್ಗು, ಒಂದು ಜಾಯಿಕಾಯಿ, ಎರಡು ಸ್ಟಾರ್ ಹೂವು ಇವೆಲ್ಲವನ್ನು ಸೇರಿಸ್ತಾ ಮಧ್ಯ ಮಧ್ಯ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು. ಇಲ್ಲಿ ಜಾಯಿಕಾಯಿ ಬೇರೆ, ಜಾಯಿಪತ್ರೆನೇ ಬೇರೆ. ಜಾಯಿಕಾಯ ಮೊಗ್ಗನ್ನು ಜಾಯಿಪತ್ರೆ ಅಂತ ಕರೀತಾರೆ. ಈ ಜಾಯಿಪತ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಘಮ ಬರುತ್ತೆ. ನಂತರ ಐದು ಸ್ಪೂನ್ ಧನಿಯಾ, ನಾಲ್ಕು ಪಲಾವ್ ಎಲೆಯನ್ನು ಸೇರಿಸಿ, ನಂತರ ಒಂದು ಸ್ಪೂನ್ ಕಲ್ಲುವ್ವ, ಆರು ಗುಂಟೂರು ಮೆಣಸಿನಕಾಯಿ, ಇವೆಲ್ಲವನ್ನು ಸೇರಿಸಿ ಎರಡು ನಿಮಿಷಗಳ ಕಾಲ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈ ಗರಂ ಮಸಾಲ ಪಲಾವ್ಗಾಗಿರ್ಬೋದು, ಚಿಕನ್ ಗ್ರೇವಿಗಾಗಿರ್ಬೋದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ಪೂನ್ ಹಾಕಿದರೆ ಸಾಕು. ನಾವು ಒಂದು ಸಲ ಮನೆಯಲ್ಲೇ ಇದನ್ನು ತಯಾರು ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇದನ್ನು ಉಪಯೋಗಿಸ್ಕೋಬೋದು. ಅಂಗಡಿಯಿಂದ ತಂದು ಬಳಸೋ ಅವಶ್ಯಕತೆ ಇರಲ್ಲ. ನಂತರ ಒಂದು ಮಿಕ್ಸಿ ಜಾರಿಗೆ ಎಲ್ಲವನ್ನು ಸೇರಿಸಿ ಈ ಥರ ಸಣ್ಣದಾಗಿ ಪುಡಿ ಮಾಡಿದರೆ ರುಚಿಯಾದ ಗರಂ ಮಸಾಲ ರೆಡಿಯಾಗುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.